ಹಾಯ್ ಆಲ್, ನಮಸ್ಕಾರ. Welcome back to ಮತ್ತೊಂದು ಹೊಸ ವ್ಲಾಗ್. ಇದು ಡೇ 6ನ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವ್ಲಾಗಲ್ಲಿ ನಾನು ಊರಿಗೆ ಹೋಗಿರೋ ವೀಡಿಯೋನ ನಿಮ್ಗಳಿಗೆ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಹೋಗಿರೋ ಕೆಲಸ ಆಗಿಲ್ಲ. ಅದೇ ಬೇಜಾರಲ್ಲಿ ನಾನು ಯಾವುದೇ ವೀಡಿಯೋ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ. ಇವಾಗ ಬ್ಯಾಕ್ ಟು ಗಂಡನ ಮನೆ ಬಂದಾದಮೇಲೆ ಆ್ಯಸ್ ಯೂಶ್ವಲ್ 2 ಡೇಸ್ ಏನೇನು ಕೆಲಸ ಇದೆಲ್ಲ ಮನೆ ತಿಪ್ಪೆ ಆಗೋಗಿರುತ್ತೆ. ಸೊ ಅದೆಲ್ಲ ಕ್ಲೀನ್ ಮಾಡಬೇಕಿತ್ತು. ಒಂದೊಂದಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫಸ್ಟು ಹಾಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿರೋ ಮ್ಯಾಟ್ನ ರಿಮೂವ್ ಮಾಡಿ ಅದೆಲ್ಲ ಕಸ ತಳ್ಳಿ ಅದೆಲ್ಲನೆಲ್ಲ ಒರೆಸೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಂಗೆ 2 ಅವರ್ ಬೇಕಾಗುತ್ತೆ. ಮ್ಯಾಟ್ ತುಂಬ ಹೆವಿ ಇದೆ, ಸೊ ಒಬ್ಬಳೆ ಈಸಿಯಾಗಿ ರಿಮೂವ್ ಮಾಡೋಕ್ಕಾಗಲ್ಲ. ಆಗೋ ಈಗೋ ರಿಮೂವ್ ಮಾಡಿ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಆಚೆ ಕೂಡ ಕ್ಲೀನ್ ಮಾಡಬೇಕು. ಚರಿ ಅವ್ರ ಡ್ಯಾಡಿ ಶಿಫ್ಟಲ್ಲಿದ್ದಾರೆ. ಸೊ ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ ಮಿತ್ತು ಸ್ಕೂಲ್ಗೆ ಹೋಗಿದ್ದಾನೆ. ಆಮೇಲೆ ಅವನ್ನ ಪಿಕ್ ಮಾಡೋಕ್ಕೆ ಕೂಡ ಹೋಗಬೇಕು. ಅವನಿಗೆ ಗೊತ್ತಿಲ್ಲ ನಾನು ಊರಿಂದ ಬಂದಿರೋದು. 2 ಡೇಸ್ ನನಗೆ ಯಾವುದೇ ಥರದ ಕಾಟ ಕೊಟ್ಟಿಲ್ಲ ಅವನು, ಕಾಲ್ ಕೂಡ ಮಾಡಿಲ್ಲ. ಒಂದು ವೀಡಿಯೋ ಕಾಲ್, ನಾರ್ಮಲ್ ಕಾಲ್ ಏನೂ ಮಾಡಿಲ್ಲ ಅವನು. ಅವ್ರ ಅಜ್ಜಿ, ಪಪ್ಪ, ತಾತ ಜೊತೆ ತುಂಬ ಹ್ಯಾಪಿಯಾಗಿದ್ದ ಅಂತೆ ಅವ್ರ ಪಪ್ಪ ಹೇಳಿದರು. ನೋಡೋಣ ಅವ್ನು ಬಂದಮೇಲೆ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ಆ ವಿಡಿಯೋ ಕೂಡ ಹಾಕ್ತೀನಿ. ಇನ್ನು ಒಳಗಡೆ ಕ್ಲೀನ್ ಮಾಡಿ ಚರಿನ ಕರ್ಕೊಂಡೆ ಆಚೆ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮನೆಗಿಂತ ನಮ್ಮ ಮನೆ ಕಾರಿಡಾರ್ ತುಂಬಾ ದೊಡ್ಡದಿದೆ. ಇದು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಬೆಳಕಾಗಿ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಇನ್ನು ಮಂತ್ಲಿ ಒನ್ಸ್ ಮಾತ್ರ ತೊಳೆಯೋದು, ಡೈಲಿ ಎಲ್ಲ ತೊಳೆಯೋಕ್ಕಾಗೋದೇ ಇಲ್ಲ, ಕೈ ನೋವು ಬಂದುಬಿಡತ್ತೆ ನೀರು ತಳ್ಳೋ ಅಷ್ಟೊತ್ತಿಗೆ. ಅದರಲ್ಲಿ ನನ್ನ ಮಕ್ಕಳು ವೈಪರ್ ಕೂಡ ಮುರಿದಿಕ್ಕವ್ರೆ. ಇನ್ನು ಪೊರ್ಕೆಯಲ್ಲೇ ನಾನು ನೀರು ತಳ್ಳಬೇಕಾಗತ್ತೆ. ಈ ಸರಿ ಡಿಮಾರ್ಟಲ್ಲಿ ಒಂದು ವೈಪರ್ ಕೂಡ ತೊಗೊಂಡು ಬರಬೇಕು. ಇನ್ನು ನಾನು 2 ಡೇಸ್ ಮನೇಲಿಲ್ಲ ಅಂದರೆ ಮನೆ ಸ್ಥಿತಿ ಇದೇ ಥರ ಆಗೋಗಿರುತ್ತೆ. ಕೆಳಗಡೆ ನಮ್ಮ ಅತ್ತೆ ಕ್ಲೀನ್ ಮಾಡ್ತಾರೆ. ಕೆಳಗಡೆನೂ ಇಷ್ಟೇ ದೊಡ್ಡದಾಗಿರೋದ್ರಿಂದ ಮೇಲೆ ಬಂದು ಅವ್ರಿಗೆ ಪಾಪ ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ಕ್ಲೀನಿಂಗ್ನ ಮುಗಿಸಿ ಚರಿಗೆ ಸ್ನಾನ ಮಾಡ್ಸೋಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇವನು ಫ್ರೆಶ್ ಅಪ್ ಆಗಿ ಇವ್ರ ಅಜ್ಜಿ ಹತ್ರ ಹೋಗಿಬಿಡ್ತಾನೆ. ಆಮೇಲೆ ನಾನು ಫ್ರೆಶ್ ಅಪ್ ಆಗೋದು. ಸೊ ಇವರಿಬ್ಬರ ಕೆಲಸ ಮುಗಿದ್ಬಿಟ್ರೆ ನನಗೆ ದೊಡ್ಡ ಟಾರ್ಚರ್ ಕಂಪ್ಲೀಟ್ ಆದಂಗೆ. ಹಾಗೆ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಅವನಿಗೆ ಬಾಡಿ ಲೋಷನ್ ಎಲ್ಲ ಹಾಕಿಬಿಟ್ಟು ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡಿದೆ. ಅವ್ರ ಅಜ್ಜಿ ಏನೋ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದರು. ಸೊ ಅಷ್ಟೊತ್ತು ನಾನು ಬ್ಲ್ಯಾಂಕೆಟ್ಸ್ನೆಲ್ಲ ಫೋಲ್ಡ್ ಮಾಡಿ ರೂಮ್ನ ಕ್ಲೀನ್ ಮಾಡೋಣ ಅವ್ನು ಕರ್ಕೊಂಡೆ ಅಂತ ಆ ಕೆಲಸ ಕೂಡ ಮಾಡ್ತಾಯಿದ್ದೀನಿ. ಇನ್ನೇನು ಅವ್ರ ಡ್ಯಾಡಿ ಬರೋ ಟೈಮ್ ಕೂಡ ಆಗಿದೆ. ಬರೋಕ್ಕೂ ಮುಂಚೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಕ್ಕಳನ್ನ ಕರ್ಕೊಂಡು ಕ್ಲೀನಿಂಗ್ ಮಾಡೋದು it's not a easy task, ಸಿಕ್ಕಾಪಟ್ಟೆ ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಬೆಡ್ ಸ್ಪ್ರೆಡ್ ಕೂಡ ತುಂಬ ಗಲೀಜಾಗಿತ್ತು, ರಿಮೂವ್ ಮಾಡಿ ಬೇರೆದು ಹಾಕೋಣ, ಇದು ವಾಶ್ಗೆ ಹಾಕೋಣ ಅಂದ್ಬಿಟ್ಟು ಅದು ಕೂಡ ರಿಮೂವ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ವೀಡಿಯೋ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಸೌಂಡ್ ಇರುತ್ತೆ, because ನಾನು ವೀಡಿಯೋಸ್ನ ರೆಕಾರ್ಡ್ ಮಾಡಿ ಇಟ್ಟಿರ್ತೀನಿ. ನಂಗೆ ಟೈಮ್ ಸಿಕ್ಕಾಗ ಜಾಯಿನ್ ಮಾಡಿಬಿಟ್ಟು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡ್ತೀನಿ. ಸೊ ಬ್ಯಾಕ್ಗ್ರೌಂಡಲ್ಲಿ ಈ ಥರ ಕಿರ್ಚೋ ಸೌಂಡೆಲ್ಲ ಇರುತ್ತೆ ನನ್ನ ಮಕ್ಕಳದು. ಆ್ಯಂಡ್ ಇವಾಗ ಮಿತ್ತುನ ಕರ್ಕೊಂಡು ಬರೋಕ್ಕೆ ಹೋಗಬೇಕಿತ್ತು. ಅವ್ರ ಅಜ್ಜಿ ನಮ್ಮದು ಹೊಸ ಮನೆಗೆ ಡ್ರಮ್ ಬಂದಿದೆ ಅಂತ ಅದು ಇಳಿಸ್ತಾ ಇದ್ದರು.
ಅಲ್ಲಿ ಅವನ್ನ ಬಿಟ್ಟು ನಾನು ಮಿಥುನ ಕರ್ಕೊಂಡು ಮನೆಗೆ ಬಂದೆ. ಬಂದಾದಮೇಲೆ ಸ್ವಲ್ಪ ಮಾಫೆಲ್ಲ ಮಾಡ್ಕೋಬೇಕಿತ್ತು, ನೆಲ ಉಜ್ಕೋಬೇಕಿತ್ತು. ಅದು ಕೂಡ ಮಿತ್ತು ಚರಿ ಮೇಲೆ ಬರೋಕ್ಕೆ ಮುಂಚೆನೇ ಮಾಡಿಕೊಂಡ್ರೆ ಒಳ್ಳೆಯದಂತ ಅದು ಕೂಡ ಮಾಡ್ಕೊಳ್ತಾ ಇದ್ದೆ. ಇನ್ನು ಇದು ಮಾಡೋ ಅಷ್ಟೊತ್ತಿಗೆ ನನ್ನ ಕೈ ನೋವು ಬಂದುಬಿಡತ್ತೆ, because ಆಚೆ ಕಾರಿಡಾರ್ ಕೂಡ ಮಾಡಬೇಕಲ್ಲ. ನಮ್ಮನೆ ಹಾಲು ಬೆಡ್ರೂಮ್ ಎಲ್ಲ ಚಿಕ್ಕದೇ ಅಂದ್ಕೊಳ್ಳಿ, ಬಟ್ ಕಾರಿಡಾರ್ ಮಾತ್ರ ಗೊತ್ತಿಲ್ಲ ನಮ್ಮ ಮಾವ ಯಾಕೆ ಅಷ್ಟು ದೊಡ್ಡದಾಗಿ ಮಾಡಿದ್ದಾರೆ, ತುಂಬಾ ದೊಡ್ಡದಿದೆ. ಅದು ವಾಶ್ ಮಾಡೋ ಅಷ್ಟೊತ್ತಿಗೆ ಇಲ್ಲ ಮಾಫ್ ಮಾಡೋ ಅಷ್ಟೊತ್ತಿಗೆ ಕೈ ನೋವು ಬರುತ್ತೆ. ಹಾಗೂ ಈಗ ಇವಾಗ ಕಿಚನಲ್ಲಿ ಶಿಫ್ಟ್ ಆಗಿದ್ದಾಯಿತು. ಇನ್ನು ಕಿಚನಲ್ಲೂ ಕೂಡ ಅದೇ ಸೇಮ್ ಎಲ್ಲ ಗ್ಯಾಸ್ ಎಲ್ಲ ವಾಶ್ ಮಾಡ್ಕೊಂಬಿಟ್ಟು ಇನ್ನು ಮಿಕ್ಕಿರೋದೆಲ್ಲನೂ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗೋಕ್ಕೂ ಮುಂಚೆ ಬೆಡ್ ಸ್ಪ್ರೆಡ್ ಎಲ್ಲ ರಿಮೂವ್ ಮಾಡಿದ್ನಲ್ಲ, ಅದೆಲ್ಲ ಹೋಗ್ಬಿಟ್ಟು ಮಷೀನಲ್ಲಿ ಹಾಕಿ ಬಂದರೆ ಅದಾಗೋ ಅಷ್ಟೊತ್ತಿಗೆ ನಾನು ಕೂಡ ಸ್ನಾನ ಮಾಡ್ಬೋದು ಅಂತ ಚೆರಿ ಜೊತೆಗೇ ಆ ಕೆಲಸ ಕೂಡ ಆಗಿದ್ದಾಯಿತು. ಇನ್ನು ಅವ್ರ ಡ್ಯಾಡಿ ಕೂಡ ಬಂದರು. ಸೊ ನನಗೋಸ್ಕರ ನಮ್ಮ ಮನೆ ದೇವಸ್ಥಾನದ ಹತ್ರ ವೆಯ್ಟ್ ಮಾಡ್ತಾಯಿದ್ರು. ನಾನು ನನ್ನ ಮಕ್ಕಳನ್ನಿಬ್ಬರನ್ನೂ ಅವ್ರ ಅಜ್ಜಿ ಹತ್ರ ಬಿಟ್ಟು ಅವ್ರ ಜೊತೆ ಬರಬೇಕು. <coughs> ಸಾರಿ, ತುಂಬಾ ಕಾಫ್ ಆ್ಯಂಡ್ ಕೋಲ್ಡ್ ಆಗಿಬಿಟ್ಟಿದೆ. ಧ್ವನಿ ಕೂಡ ಅಷ್ಟೊಂದು ಕ್ಲಾರಿಟಿಯಾಗಿ ಬರ್ತಾಯಿಲ್ಲ, ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗ್ತಾಯಿಲ್ಲ. ಆಗೋ ಈಗೋ ಟ್ರೈ ಮಾಡಿ ಕೊಡ್ತಾಯಿದ್ದೀನಿ. ಇನ್ನು ನಾವು ಟೌನ್ಗೆ ಹೋಗ್ತಾಯಿದ್ವಿ, ತರಕಾರಿ ಎಲ್ಲ ಮನೇಲಿ ಖಾಲಿಯಾಗಿತ್ತು ಅಂತ. ಆ್ಯಂಡ್ ನಮ್ಮ ಮನೆಯಲ್ಲಿ ನಮ್ಮೂರಲ್ಲಿ ಇರೋರಿಗೆ ತುಂಬ ಚೆನ್ನಾಗಿ ಗೊತ್ತು, ನಮ್ಮ ದೇವನಹಳ್ಳಿ ಸುತ್ತಮುತ್ತ ಈ ಫ್ಲೈಟ್ ಸೀನ್ಸ್ ಅಂತೂ ಎವ್ರಿ ಸೆಕೆಂಡ್ಸ್ ನೋಡೋಕ್ಕೆ ಸಿಗತ್ತೆ. Because ನಾವು ಏರ್ಪೋರ್ಟ್ಗೆ ತುಂಬಾ ಹತ್ತಿರ ಇರೋದ್ರಿಂದ ಒಂದು ಫ್ಲೈಟ್ ಟೇಕಪ್ ಆಗ್ತಾ ಇರುತ್ತೆ, ಇಲ್ಲ ಇನ್ನೊಂದು ಲ್ಯಾಂಡಿಂಗ್ ಆಗ್ತಾ ಇರುತ್ತೆ. ಸೊ ಆನ್ the way ಹೋಗಬೇಕಿದ್ರೆ ನನ್ನ ಹಸ್ಬೆಂಡ್ ನೈಟ್ ಊಟಕ್ಕೆ ಏನು ಬೇಕು ಅಂತ ಹೇಳ್ತಾಯಿದ್ರು. ಅದನ್ನ ಕೇಳಿಸ್ಕೊಂಡು ನಾನು ಮೇನ್ ಹೋಗಿರೋ ರೀಸನ್ ನಮ್ಮ ಫ್ಯಾಮಿಲಿ ಫೋಟೋಶೂಟ್ ಆಗಿತ್ತಲ್ಲ, ಆ ಫೋಟೋಸ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಂತ ಹೋಗಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಕೂಡ ನನಗೆ ಫೋಟೋಸ್ ಸಿಗಲಿಲ್ಲ. ಇನ್ನು ಅಲ್ಲಿಂದ ನೆಕ್ಸ್ಟು ನನ್ನ ಹಸ್ಬೆಂಡ್ ಬರ್ತಡೇ ಇದೆ ಇದೇ ಮಂತಲ್ಲಿ. <coughs> ಸಾರಿ, ಇದೇ ಮಂತಲ್ಲಿ ನನ್ನ ಹಸ್ಬೆಂಡ್ ಬರ್ತಡೇ, ಹಾಗೆ ನಮ್ಮ ಆ್ಯನಿವರ್ಸರಿ, ನನ್ನ ದೊಡ್ಡ ಮಗನ ಬರ್ತಡೇ ಮೂರು ಒಂದೇ ಮಂತಲ್ಲಿರೋದ್ರಿಂದ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಬೇಕಿತ್ತು ಅಂತ ತೊಗೊಳಕ್ಕೆ ಹೋಗಿದ್ದೆ. ಬಟ್ ನನಗೆ ಬೇಕಿರೋ ಐಟಮ್ಸ್ ನನಗೆ ಬೇಕಿದ್ದ ಶಾಪಲ್ಲಿ ಸಿಕ್ಕಿಲ್ಲ. ಆಲ್ಮೋಸ್ಟ್ ದೇವನಹಳ್ಳಿ ಎಲ್ಲ ಕಡೆ ಸುತ್ತೋಡಿದೆ, ಎಲ್ಲೂ ಸಿಕ್ಕಲಿಲ್ಲ. ನನಗೆ 100% ಗೊತ್ತಿತ್ತು ನಮ್ಮ ದೇವನಹಳ್ಳಿಲಿ ಅಷ್ಟು ಈಸಿಯಾಗಿ ನನಗೆ ಬೇಕಿರೋ ಐಟಮ್ ಸಿಕ್ಕಲ್ಲ ಅಂತ. ನಾನು ಆಲ್ರೆಡಿ ಆರ್ಡರ್ ಮಾಡಿದ್ದೆ, ಸ್ಟಿಲ್ ಸಿಕ್ಕರೆ ಆರ್ಡರ್ ಕ್ಯಾನ್ಸಲ್ ಮಾಡೋಣ, ಬೇಗ ನಾನು ಅಂದ್ಕೊಂಡಿರೋ ಕೆಲಸ ಎಲ್ಲ ಮುಗ್ದೋಗುತ್ತೆ, ಅಂದರೆ ರೋಸ್ ಬೊಕ್ಕೆ ಕೊಡೋಣ ವೈರಲ್ ಆಗಿರೋದು ಅಂತ ಪ್ಲ್ಯಾನ್ ಹಾಕಿದ್ದೆ. ಸೊ ಇಲ್ಲೂ ಕೂಡ ಸಿಕ್ಕಲಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು ಬರೋವರೆಗೂ ವೇಟ್ ಮಾಡಬೇಕು ಅಂದ್ಕೊಂಡು ಇನ್ನು ಡಬಲ್ ಸೈಡ್ ಗಮ್ಮು ಹಾಗೆ ಒಂದೆರಡು ಜೊತೆ ಓಲೆ ಎಲ್ಲ ಬೇಕಿತ್ತು, ಅದೆಲ್ಲ ತೊಗೊಂಡು ಆಚೆ ಬಂದೆ. ನಾನಿಲ್ಲಿ ಶಾಪ್ ಓನರ್ ಜೊತೆ ಅದೇ ಮಾತಾಡ್ತಾ ಇದ್ದೆ, ನಿಮ್ಮ ಶಾಪ್ ಮೇಲೆ ತುಂಬಾ ಟ್ರಸ್ಟ್ ಇಟ್ಕೊಂಡು ಬರ್ತೀನಿ ನಾನು, ನನಗೆಲ್ಲ ಸಿಕ್ಕತ್ತೆ ಅಂದ್ಬಿಟ್ಟು. ಬಟ್ ನನಗೆ ಬೇಕಿರೋದು ಬಿಟ್ಟು ಇನ್ನೆಲ್ಲನೂ ಸಿಕ್ಕತ್ತೆ ನಿಮ್ಮ ಶಾಪಲ್ಲಿ. ಪ್ರತಿ ಸಾರಿ ಇದೇ ಥರ ನಾನು ಈ ಸಾರಿ ನೋಡೋಗಿರ್ತೀನಿ, ನಾನು ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಬಂದಾಗ ನಿಮ್ಮ ಶಾಪಲ್ಲಿ ಇದು ಅದಿರಲ್ಲ ಅಣ್ಣ ಅಂತ ಹೇಳ್ತಾ ಇದ್ದೆ. ನಾನು ರೆಗ್ಯುಲರಾಗಿ ಇದೇ ಶಾಪ್ಗೆ ಹೋಗ್ತೀನಿ, ಅವರು ಕೂಡ ಓಕೆ ನೆಕ್ಸ್ಟ್ ಟೈಮ್ ಕೊಡ್ತೀನಿ, don't worry, ನೀವು ಬರೋಕ್ಕೂ ಮುಂಚೆ ಒಂದು ಸಾರಿ ಕಾಲ್ ಮಾಡಿಬಿಟ್ಟು ಬನ್ನಿ ಅಂತ ಹೇಳ್ತಾಯಿದ್ರು. ನಾನು ಕೂಡ ಓಕೆ ಅಂದ್ಕೊಂಡು ಇನ್ನು ಆಚೆ ಬಂದೆ. ಹಸ್ಬೆಂಡ್ ನನಗೋಸ್ಕರ ವೇಟ್ ಮಾಡ್ತಾಯಿದ್ರು, ಎಲ್ಲಿ ವೇಟ್ ಮಾಡ್ತಾಯಿದ್ರು ಅಂತ ಆಚೆ ನಿಂತ್ಕೊಂಡು ಹುಡುಕ್ತಾ ಇದ್ದೆ. ಸೊ ಹಂಗೋ ಹಿಂಗೋ ಅಲ್ಲಿರೋ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹಾಗೆ ತರಕಾರಿ ತೊಗೊಳ್ಬೇಕಿತ್ತಲ್ಲ, 2-3 ಡೇಸಿಂದ ನಾನು ಊರಲ್ಲಿರದೇ ಇರೋ ಕಾರಣಕ್ಕೆ ಏನೂ ತರಕಾರಿ ಇದ್ದಿಲ್ಲ. ನಾನು ಊರಿಗೆ ಹೋಗೋಕ್ಕೂ ಮುಂಚೆ ಇರೋ ತರಕಾರಿನೆಲ್ಲ ಯೂಸ್ ಮಾಡಿ ಹೋಗಿರ್ತೀನಿ. ಇನ್ನು ತರಕಾರಿ ತೊಗೊಂಡು, ಹಾಲು ತೊಗೊಂಡು ಮನೆಗೆ ಬಂದು ಹಾಲೆಲ್ಲ ಕಾಯಿಸಿ ತರಕಾರಿನೆಲ್ಲ ಫ್ರಿಜ್ಜಲ್ಲಿ ಸೆಟ್ ಮಾಡಿ, ಇನ್ನು 4 ಡೇಸಿಂದ ನಾನು ಪೂಜೆ ಮಾಡಿದ್ದಿಲ್ಲ. ಸೊ ನನ್ನ ದೇವ್ರಿಗೆ ನಾನು ಪೂಜೆ ಮಾಡಿಲ್ಲ ಅಂದರೆ ಹೆಂಗೆ? ನನ್ನ ಹತ್ರ ಇರೋದು ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹ. ನಾನು ಇದು ಬಿಟ್ಟರೆ ಬೇರೆ ಯಾವ ದೇವ್ರನ್ನೂ ಇಟ್ಕೊಂಡಿಲ್ಲ. ನೋಡೋಣ, ಫ್ಯೂಚರಲ್ಲಿ ತೊಗೋಬೋದೇನೋ. ಬಟ್ ನನ್ನ ಏಕೈಕ ನಂಬಿಕೆ ಅಂದರೆ ಅದು ಆಂಜನೇಯ ಸ್ವಾಮಿ. ನಾನು ಕೇಳಿದ್ದೆಲ್ಲ ಇದುವರೆಗೂ ಕೊಟ್ಟಿದ್ದಾರೆ, ಮುಂದೆನೂ ಕೊಡ್ತಾರೆ, ಕೊಡ್ತಾ ಇರ್ತಾರೆ ಅನ್ನೋ ನಂಬಿಕೆ ಅಷ್ಟೇ. ಆ್ಯಂಡ್ ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆ ಮೇಲೆ ಡೋರ್ ಮೇಲೆ ಸ್ವಸ್ತಿಕ್ ತೆಗಿತಾ ಇದ್ದೀನಿ. ಶುಕ್ರವಾರ ಹಾಗೆ ಮಂಗಳವಾರ ತೆಗಿಬಹುದಂತೆ, ಅಂದರೆ ಬರಿಬಹುದಂತೆ. ನಾನಿಲ್ಲಿ ಕುಂಕುಮನ ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡು ಸ್ವಸ್ತಿಕ್ನ ಬರೆಯೋಕ್ಕೆ ಅದರದ್ದೇ ಆದ ವಿಧಿವಿಧಾನ ಇದೆ, ಅದರದ್ದೇ ಆದ ರೂಲ್ಸ್ಗಳು ಕೂಡ ಇದೆ. ಅದೇ ಥರನೇ ಬರಿಬೇಕು. ಯಾವುದೇ ಥರ ಲೈಕ್ ಪ್ಲಸ್ ಹಾಕಿ ಅದೆಲ್ಲ ಬರಿತೀವಿ ಅಂದರೆ ಆ ಥರ ಬರೆಯೋ ಹಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗಳಿಗೆ ಬೇಕು ಅಂತ ಅಂದರೆ ನಾನು ಅದು ಕೂಡ ಯಾವ ಥರ ಯಾವ ಮಂತ್ರವನ್ನು ಹೇಳ್ಕೊಳ್ತಾ ಬರಿಬೇಕು ಅಂತ ತೋರಿಸ್ತೀನಿ. ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೊಸ್ತಲು ಪೂಜೆ ಹಾಗೆ ಬಾಗಿಲು ಪೂಜೆನ ಮಾಡಿಕೊಂಡು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡೋದು ಒಂದು ವಿಧಿ ವಿಧಾನ ಅಂತ ಹೇಳ್ಬೋದು. ಸೊ ಫಸ್ಟ್ಗೆ ನಾನಿಲ್ಲಿ ಆಚೆ ಎಲ್ಲ ಬೆಳಿಗ್ಗೆನೇ ಕ್ಲೀನ್ ಮಾಡಿದ್ನಲ್ಲ, ಸ್ವಲ್ಪ ನೀರು ಹಾಕಿಬಿಟ್ಟು ಹೊಸ್ಲು ಪೂಜೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಾಗಿಲ ಮೇಲೂ ಸ್ವಸ್ತಿಕೆಲ್ಲ ಬರೆದು ಅದು ಕೂಡ ಎಲ್ಲ ಪೂಜೆ ಮಾಡಿಕೊಂಡೆ. ಇನ್ನು ನೆಕ್ಸ್ಟು ಒಳಗಡೆ ಬಂದುಬಿಟ್ಟು ದೇವ್ರ ಪೂಜೆನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಿಮ್ಗಳಿಗೂ ಕೂಡ ಮಂಗಳಾರತಿ ಕೊಡ್ತಾ ಇದ್ದೀನಿ. ಅಲ್ಲಿಂದನೇ ಆಶೀರ್ವಾದ ತಗೊಳ್ಳಿ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವ್ಲಾಗ್. ನಿಮ್ಗಳಿಗೆ ನನ್ನ ವ್ಲಾಗ್ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ.